ಎಪ್ಪತ್ತು ವರ್ಷದಿಂದ ಇದ್ದಂತಹ ಸಮಸ್ಯೆ ಅದು. ಇಪ್ಪತ್ತು ವರ್ಷದಿಂದ ನಿರಂತರವಾಗಿ ಹೋರಾಟ ಆಗಿದೆ. ಆ ಹೋರಾಟದ ಫಲ ಅನ್ನೋದು ಈಗ ಸಿಕ್ಕಿದೆ. ಎಪ್ಪತ್ತು ವರ್ಷದಿಂದ ಇದ್ದಂತಹ ಸಮಸ್ಯೆಗೆ ಇಪ್ಪತ್ತು ವರ್ಷದಿಂದ ನಿರಂತರವಾಗಿ ಹೋರಾಟವನ್ನು ಮಾಡಲಾಯಿತು. ತಮಿಳು ಕಾಲೋನಿ ನಿವಾಸಿಗಳ ಸಮಸ್ಯೆಯನ್ನ ಬಗೆಹರಿಸಿದ್ದಾರೆ ಕೈ ಶಾಸಕರು. ಮಂಡ್ಯದಲ್ಲಿ ಶಾಸಕ ಗಾಣಿಗ ರವಿಕುಮಾರ್ನಿಂದ ಹಕ್ಕುಪತ್ರವನ್ನ ವಿತರಣೆ ಮಾಡಲಾಗಿದೆ. ಹಾಲಹಳ್ಳಿ ನ್ಯೂ ತಮಿಳು ಕಾಲೋನಿ ನಿವಾಸಿಗಳಿಗೆ ಹಕ್ಕುಪತ್ರವನ್ನ ವಿತರಿಸಿದ್ದಾರೆ. ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮದಲ್ಲಿ ಎಂಎಲ್ಸಿ ದಿನೇಶ್ ಗೂಳಿಗೌಡ, ಮಂಡ್ಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು, ನಗರಸಭೆ ಸದಸ್ಯೆ ಪಳನಿ, ಗೀತಾ ಕುಮಾರಸ್ವಾಮಿ, ಶ್ರೀಧರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದಾರೆ. ಆದರೆ ಇದು ಇವತ್ತು ನಿನ್ನೆಯ ಸಮಸ್ಯೆ ಅಲ್ಲ, ಕಳೆದ ಎಪ್ಪತ್ತು ವರ್ಷಗಳಿಂದ ಸಮಸ್ಯೆ ಆಗ್ತಾ ಇತ್ತು. ಹಲವಾರು ಬೇಡಿಕೆಗಳು, ಹಲವಾರು ಸಂದರ್ಭದಲ್ಲಿ ತಮ್ಮ ಪ್ರಸ್ತಾವನೆಯನ್ನ ಆ ಭಾಗದ ಜನ ಸಲ್ಲಿಸಿದ್ದಾರೆ. ಇವತ್ತು ನೋಡಿ, ಮಂಡ್ಯ ಶಾಸಕರಾಗಿರುವಂತಹ ರವಿಕುಮಾರ್ ಅವರು ಅವರ ಜೊತೆ ಸಂತೋಷದಿಂದ ಇದ್ದಾರೆ. ರವಿಕುಮಾರ್ ಜೊತೆ ಆ ಭಾಗದ ಜನ ಸಂತೋಷದಿಂದ ಕಾಲವನ್ನು ಕಳೀತಾ ಇದ್ದಾರೆ. ಕಾರಣ, ಹಕ್ಕುಪತ್ರವನ್ನು ವಿತರಿಸುವಲ್ಲಿ ಕೈ ಶಾಸಕ ರವಿಕುಮಾರ್ ಪಾತ್ರ ಅಪಾರ. ಹಕ್ಕುಪತ್ರಕ್ಕಾಗಿ ಇಪ್ಪತ್ತು ವರ್ಷದಿಂದ ನಿರಂತರವಾಗಿ ಹೋರಾಟವನ್ನ ಮಾಡಿರ್ತಾರೆ. ಆ ಹೋರಾಟದ ಫಲವನ್ನ ಇದೀಗ ಆ ಭಾಗದ ನಿವಾಸಿಗಳು ಅನುಭವಿಸ್ತಾ ಇದ್ದಾರೆ. ಸುಮಾರು ನೂರ ಅರವತ್ತೆಂಟು ನಿವಾಸಿಗಳಿಗೆ ಹಕ್ಕುಪತ್ರವನ್ನ ವಿತರಣೆ ಮಾಡಿದ್ದಾರೆ ಶಾಸಕ ರವಿಕುಮಾರ್. ಹಕ್ಕುಪತ್ರ ಕೊಟ್ಟು ಮಂಡ್ಯ ಶಾಸಕ ರವಿಕುಮಾರ್ ಅದ್ದೂರಿ ಸ್ವಾಗತ ಮತ್ತು ಅಭಿನಂದನೆಯನ್ನ ಆ ಭಾಗದ ನಿವಾಸಿಗಳು ಕೋರಿದ್ದಾರೆ. ಬಹಳ ಮುಖ್ಯವಾಗಿ ಹೋರಾಟ ಮತ್ತು ಸಮಸ್ಯೆ ಅಂದಾಗ ಇದು ಇವತ್ತು ನಿನ್ನೆ ಕಥೆಯಲ್ಲ. ಎಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನು ಮಾಡಿರ್ತಾರೆ. ಆಗೋದಿಲ್ವೇನೋ ಅನ್ನುವಂಥ ನಿರಾಸೆ ಇರುತ್ತೆ. ಇದೆಲ್ಲದರ ನಡುವೆ ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡ್ತಾರೆ. ನೋಡಿ, ಇವತ್ತು ಆ ಹೋರಾಟಕ್ಕೆ ಸಿಕ್ಕ ಜಯ ಅಂಥೇಳಿ ಆ ಭಾಗದ ಜನ ಈ ಆ ಕ್ಷಣವನ್ನು ಅನುಭವಿಸ್ತಾ ಇದ್ದಾರೆ, ಅಭಿನಂದಿಸ್ತಾ ಇದ್ದಾರೆ.
ಮಂಡ್ಯದ ಕೊಳಚೆ ಪ್ರದೇಶದ ನಿವಾಸಿಗಳಿಗೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗಿಂದನೂ ವನವಾಸ ಇತ್ತು. ನನ್ನ ಚುನಾವಣೆಯಲ್ಲಿ ಇವರಿಗೆ ಮಾತು ಕೊಟ್ಟಿದ್ದೆ, ನಾನು ಗೆದ್ದ ಏಳು ತಿಂಗಳ ಒಳಗಡೆನೆ ನಿಮಗೆ ಹಕ್ಕುಪತ್ರ ಕೊಡ್ತೀನಿ ಅಂತ. ಇವತ್ತು ನಮ್ಮ ಗ್ಯಾರಂಟಿ ಸಮಿತಿಯ ರಾಜ್ಯ ಉಪ ಜಿಲ್ಲಾ ಉಪಾಧ್ಯಕ್ಷರಾದ ಸ್ಟಾರ್ ಚಂದ್ರು ಅವ್ರ ಜೊತೆ, ಎಂ ಎಲ್ ಸಿ ದಿನೇಶ್ ಗೂಳಿಗೌಡರ ಜೊತೆ ಬಂದು ಈ ಇಷ್ಟು ನಿವಾಸಿಗಳಿಗೆ ಅವ್ರಿಗೆ ಹಕ್ಕುಪತ್ರವನ್ನ ಕೊಟ್ಟಿದ್ದೀವಿ. ಅವರ ಎಪ್ಪತ್ತೈದು ವರ್ಷಗಳ ವನವಾಸ ಇವತ್ತಿಗೆ ಕೊನೆಯಾಗಿದೆ. ಇವತ್ತು ಅವ್ರಿಗೆಲ್ಲ ಹಕ್ಕುಪತ್ರ ಸಿಕ್ಕಿದೆ. ಮಂಡ್ಯದಲ್ಲಿ ಒಂದು ಎರಡು ಸಾವಿರ ಮನೆಗಳಿಗೆ ಹಕ್ಕುಪತ್ರಗಳದ್ದು ಪ್ರಾಬ್ಲಮ್, ಸಣ್ಣ ಪುಟ್ಟ ಪ್ರಾಬ್ಲಮ್ಗಳಿದೆ. ನನ್ನ ನಾಲ್ಕು ವರ್ಷದ ಮುಂದಿನ ಅವಧಿಯಲ್ಲಿ ಯಾರು ಕೂಡ ಹಕ್ಕುಪತ್ರ ವಂಚಿತರಾಗಿದೆ ಎಲ್ಲರಿಗೂ ಹಕ್ಕುಪತ್ರವನ್ನ ಕೊಡುವಂತ ಮಾತನ್ನ ನಾನು ಆಡ್ತಾ ಇದ್ದೀನಿ. ಈಗ ಪ್ರತಿ ದಿನ ಮೀಟಿಂಗ್ಗಳು ಮಾಡ್ತಾ ಇದೀವಿ. ಒಂದೊಂದು ತಿಂಗಳಲ್ಲಿ ಒಂದೊಂದು ಸ್ಲಮ್ಗೆ ಹಕ್ಕುಪತ್ರ ಕೊಡಿಸ್ಬೇಕು, ಅಲ್ಲಿ ಏನೇನು ಪ್ರಾಬ್ಲಮ್ ಇದೆ ಅಂತ ಮಾಡಿ ಪ್ರತಿ ತಿಂಗಳು ಇನ್ಮೇಲೆ ಒಂದೊಂದು ಮೀಟಿಂಗ್ಗಳೆಲ್ಲ ಒಂದಲ್ಲ ಹತ್ತು ಸರಿ ಮೀಟಿಂಗ್ ಮಾಡಿ ಎಲ್ಲ ನಿವಾಸಿಗಳಿಗೆ ಹಕ್ಕುಪತ್ರ ಕೊಡೋದನ್ನ ಮಾಡ್ತಾ ಇದ್ದೀನಿ.
ಎಪ್ಪತ್ತ ಎಂಟು ವರ್ಷಗಳ ಇಂದ ಹಕ್ಕುಪತ್ರಕ್ಕೆ ಮಂಡ್ಯ ಶ್ರಮಿಕ ಜನರ ಮೂಲಭೂತ ಸಮಸ್ಯೆಗಳಿಗೆ ಮತ್ತು ವಸತಿಗಳಿಗೆ ಹೋರಾಟ ಮಾಡ್ತಾ ಇವತ್ತು ಬಂದಿರುವಂಥದ್ದು ಬಹಳ ನಿಧಾನ ಅಂತ ಹೇಳ್ತೀನಿ. ಆದರೆ ಸ್ವತಂತ್ರ ಪೂರ್ವದಿಂದ ಇಲ್ಲಿ ತನಕನೂ ಬರೀ ಶ್ರಮಿಕ ಜನರ ಹೋರಾಟವಾಗಿದೆ. ಇವತ್ತಿಗಾದ್ರೂ ಈ ಜನರಿಗೆ ಹಕ್ಕುಪತ್ರ ಸಿಕ್ಕಿದೆಯಲ್ಲ ಅಂತ ಒಂದು ನೆಮ್ಮದಿ ಸಿಕ್ಕಿದೆ. ಈಗ ಶಾಸಕರು ಹಕ್ಕುಪತ್ರ ಕೊಟ್ಟಿರುವಂಥದ್ದಕ್ಕೆ ನ್ಯೂ ತಮಿಳ್ ಕಾಲೋನಿಯ ಸಮಸ್ತ ಜನರು ಕೂಡ ಒಂದು ಸಂತೋಷವನ್ನ, ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಆದರೆ ಮಂಡ್ಯ ನಗರದಲ್ಲಿ ಇಪ್ಪತ್ನಾಲ್ಕು ಶ್ರಮಿಕ ನಗರಗಳಿದೆ. ಈಗ ಹಂತ ಹಂತವಾಗಿ ಒಂದೊಂದು ಸ್ಲಮ್ಗಳ ಸಮಸ್ಯೆಗಳನ್ನು ಕೂಡ ಬಗೆಹರಿಸ್ತಾ ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲಾ ಸ್ಲಮ್ಗಳಿಗೂ ಕೂಡ ಹಕ್ಕುಪತ್ರವನ್ನ ವಿತರಣೆ ಮಾಡೋದ್ರ ಜೊತೆಗೆ ಪ್ರತಿ ಸ್ಲಮ್ಮಲ್ಲೂ ಹೆಚ್ಚುವರಿ ಕುಟುಂಬಗಳಿಗೆ ಹೊಸದಾಗಿ ನಿವೇಶನವನ್ನ ಮೀಸಲಿಟ್ಟು ಅವರಿಗೆ ಇಂಡಿವಿಜುವಲ್ ಆಗಿ ನಿವೇಶನವನ್ನ ವಿತರಿಸುವಂತದ್ದು ಕೂಡ ಒಂದು ಯೋಜನೆಯನ್ನ ಹಮ್ಮಿಕೊಳ್ಳಬೇಕಾಗಿದೆ. ಮತ್ತು ಕೆಲವು ಸ್ಲಮ್ಗಳಲ್ಲಿ ಕಾನೂನು ತೊಡಕುಗಳಿದೆ, ಕಾನೂನು ಸಮಸ್ಯೆಗಳಿದೆ, ಅದನ್ನು ಕೂಡ ನಿವಾರಣೆ ಆಗಬೇಕು.
ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ರಾಘವೇಂದ್ರ ನೀಡ್ತಾರೆ. ರಾಘವೇಂದ್ರ, ಇದು ಇವತ್ತು ನಿನ್ನೆ ಸಮಸ್ಯೆ ಅಲ್ಲ, ಎಪ್ಪತ್ತು ವರ್ಷಗಳಿಂದ ಸಮಸ್ಯೆಯಾಗಿತ್ತು, ಇಪ್ಪತ್ತು ವರ್ಷಗಳಿಂದ ನಿರಂತರ ಹೋರಾಟವನ್ನ ಮಾಡಿದ್ದಾರೆ. ಅಂತೂ ಆ ಭಾಗದ ಜನಕ್ಕೆ ಈಗ ಸಂತೋಷದ ಸಮಯ. ಸೊ ಆ ಭಾಗದ ನಿವಾಸಿಗಳು ಏನ್ ಹೇಳ್ತಿದ್ದಾರೆ ಒಂದು, ಎರಡನೇದಾಗಿ ಶಾಸಕರು ಏನೆಲ್ಲ ಮಾತನಾಡಿದ್ರು?
ಎಸ್ ದಿವ್ಯಶ್ರೀ, ಏನು ಮಂಡ್ಯದ ತಮಿಳು ಕಾಲೋನಿಯ ಜನರೇನಿದ್ದಾರೆ, ಇವರು ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ನಿವೇಶನಕ್ಕಾಗಿ ಸಾಕಷ್ಟು ಹೋರಾಟವನ್ನ ಮಾಡಿದ್ರು. ಯಾವುದೇ ಸರ್ಕಾರ ಬಂದಾಗಲೂ ಕೂಡ ಏನು ಮಂಡ್ಯದ ಏನು ತಮಿಳು ಕಾಲೋನಿ ನಿವಾಸಿಗಳು ಮೊದಲು ಒಂದು ಆ, ತಮ್ಮ ಮನವಿಯನ್ನ ಸಲ್ಲಿಸ್ತಾರೆ, ನಮ್ಗೆ ಇರ್ಲಿಕ್ಕೆ ಮನೆಯನ್ನ ಕೊಡಿ. ಯಾಕೆಂದ್ರೆ ಮಂಡ್ಯದ ಮಿಮ್ಸ್ ಕಾಲೋನಿ ಪಕ್ಕದಲ್ಲಿ ಏನಿತ್ತು ಆ ಒಂದು ಕಾಲೋನಿಯಲ್ಲಿ ಇವರು ಬಂದು ಕಳೆದ ಅರವತ್ತು ವರ್ಷಗಳಿಂದಲೇ ಕೂಡ ಬಂದು ವಾಸವನ್ನ ಮಾಡ್ತಿದ್ರು. ಆ ಒಂದು ಜಾಗದಲ್ಲಿ ಇವರಿಗೆ ಮನೆ ಇಲ್ಲದ ಕಾರಣಕ್ಕಾಗಿ ಸಾಕಷ್ಟು ಹೋರಾಟವನ್ನ ಮಾಡಿ ಕಡೆ ಕಡೆಗೂ ಕೂಡ ಈಗ ಇಪ್ಪತ್ತು ವರ್ಷದ ಹೋರಾಟ ಬಳಿಕ ಇದೀಗ ಆ ಸುಮಾರು ನೂರ ಎಪ್ಪತ್ತು ಫಲಾನುಭವಿಗಳಿಗೆ ನಿನ್ನೆ ಏನು ನಡೆದಂತ ಒಂದು ಸಮಾರಂಭದಲ್ಲಿ ಶಾಸಕ ಮಂಡ್ಯದ ಶಾಸಕರಾಗಿರುವಂತಹ ರವಿಕುಮಾರ್ ಗಣಿ ಗಣಿಗರ್ ಅವರು ಹಕ್ಕುಪತ್ರವನ್ನ ವಿತರಣೆ ಮಾಡಿರುವಂತದ್ದು. ಇದರಿಂದ ಏನು ಆ ಭಾಗದ ಒಂದು ಜನರ ಸಮಸ್ಯೆ ಏನಿತ್ತು, ತಮಗೆ ಸೂರಿಲ್ಲ, ಸೂರಿಗಾಗಿ ನಾವು ಎಲ್ಲ ಕಷ್ಟ ಪಡ್ತಿದ್ದೀವಿ ಅಂತ ಹೇಳಿ ಆ ಒಂದು ಸಮಸ್ಯೆ ಈಗ ಸದ್ಯಕ್ಕೆ ಅವರ ಒಂದು ನೆಮ್ಮದಿಗೆ ಕಾರಣ ಆಗಿದೆ. ಹಾಗಾಗಿನೇ ಕೂಡ ಆ ತಮಿಳು ಕಾಲೋನಿಯ ಸಾಕಷ್ಟು ಸುಮಾರು ನೂರ ಎಪ್ಪತ್ತು ಜನರು ಕೂಡ ಈಗ ಒಂದು ರೀತಿಯಾಗಿ ನೆಮ್ಮದಿಯಾಗಿ ಮನೆಯಲ್ಲಿ ಇರುವಂತಹ ವಾತಾವರಣ ನಿರ್ಮಾಣ ಆಗಿರುವಂತದ್ದು. ಹೀಗಾಗಿನೇ ಕೂಡ ಅವರು ಏನು ತಮಗೆ ಈ ಒಂದು ಹಕ್ಕುಪತ್ರವನ್ನು ಕೊಡಿಸಲು ಸಹಾಯ ಮಾಡಿದಂತ ಶಾಸಕರಾಗಿರುವಂತಹ ರವಿಕುಮಾರ್ ಗಣಿಗಾರ್ ಅವರಿಗೆ ಧನ್ಯವಾದವನ್ನ ಹೇಳಿದ್ರು. ಜೊತೆಗೆ ಏನು ಈ ಒಂದು ಸಮಾರಂಭದಲ್ಲಿ ನಿನ್ನೆ ಆ ಅದ್ದೂರಿಯಾಗಿ ಶಾಸಕರನ್ನ ಸನ್ಮಾನಿಸಿ ಸ್ವಾಗತಿಸಿದಂತ ಜನರು ಆ ಈ ಒಂದು ಸರ್ಕಾರದಿಂದ ನಮಗೆ ಮನೆ ಭಾಗ್ಯ ಸಿಕ್ತು ಅಂತ ಸಂತಸವನ್ನು ವ್ಯಕ್ತಪಡಿಸಿದ್ರೆ, ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂತಹ ಶಾಸಕ ರವಿಕುಮಾರ್ ಗಣಿಗಾರ್ ಅವರು ಕೂಡ ಏನು ತಮಿಳು ಕಾಲೋನಿ ಜನರಿಗೆ ಸಾಕಷ್ಟು ತೊಂದರೆ ಇತ್ತು, ಕಳೆದ ಹಲವಾರು ವರ್ಷಗಳಿಂದಲೂ ಕೂಡ ಇವು ಜನರು ಹೋರಾಟವನ್ನ ಮಾಡ್ತಿದ್ರು. ಕಡೆಗೂ ನಮ್ಮ ಸರ್ಕಾರ ಬಂದ ಮೇಲೆ ಇವರಿಗೆ ಹಕ್ಕುಪತ್ರವನ್ನು ಕೊಡಿಸಿದ್ದೀನಿ ನಾನು, ಅದರ ನನಗೆ ಆತ್ಮತೃಪ್ತಿ ಇದೆ. ನಮ್ಮ ಸರ್ಕಾರ ಬಂದದ್ದು ಬಡ ಜನರ ಒಂದು ಸರ್ಕಾರ, ಹಾಗಾಗಿನೇ ಕೂಡ ನಮ್ಮ ಸರ್ಕಾರ ಬಡ ಜನರ ಪರವಾಗಿ ಇರುತ್ತೆ ಅನ್ನೋದನ್ನ ಅವರು ಕೂಡ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ಆ ಮಂಡ್ಯ ಲೋಕಸಭಾದ ಕೈ ಅಭ್ಯರ್ಥಿ ಆಗಿರುವಂತಹ ಸ್ಟಾರ್ ಚಂದ್ರು ಅವರನ್ನ ಕರೆತಂದು ನಮ್ಮ ಸರ್ಕಾರ ಇನ್ನಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಲಿಕ್ಕೆ ನೀವು ಈ ಬಾರಿ ಕೂಡ ಆ, ಲೋಕಸಭಾ ಅಭ್ಯರ್ಥಿಯಾಗಿರುವಂತಹ ಸ್ಟಾರ್ ಚಂದ್ರು ಅವರನ್ನ ಗೆಲ್ಲಿಸಬೇಕು ಅಂತ ಹೇಳಿ ಪ್ರಚಾರದ ಮೂಲಕ ಈ ಒಂದು ಕಾರ್ಯಕ್ರಮದಲ್ಲೂ ಕೂಡ ಅವರು ಆ, ಆ, ಅವರ ಪರವಾಗಿ ಒಂದು ಪ್ರಚಾರವನ್ನ ಮಾಡುವಂತದ್ದು ದಿವ್ಯಶ್ರೀ.
Thank you ಮಾಹಿತಿಗಾಗಿ ರಾಘವೇಂದ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.